ಬೆಂಗಳೂರು ಲೈನು ಎಂಬತ್ತು ಪರ್ಸೆಂಟ್ ಕರ್ನಾಟಕ ಸರ್ಕಾರ ಖರ್ಚು ಮಾಡಿದೆ ಇಪ್ಪತ್ತು ಪರ್ಸೆಂಟ್ ಮಾತ್ರ ಬಿಜೆಪಿ ಕೆಲವು ಕಡೆ ಹನ್ನೊಂದು ಪರ್ಸೆಂಟ್ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಲ್ಯಾಂಡ್ ಅಕ್ವಿಷನ್ ದುಡ್ಡುಲ್ಲ ನಾವೇ ಕೊಟ್ಟಿರೋದು ಲ್ಯಾಂಡ್ ಅಕ್ವಿಷನ್ಗೆ ಇನ್ಫ್ರಾಸ್ಟ್ರಿಗೆ ಅವರು ಆಕ್ಚುಲಿ ಐವತ್ತು ಪರ್ಸೆಂಟ್ ಕೊಡ್ಬೇಕು ಕೊಟ್ಟಿಲ್ಲ ಆದ್ರೂ ನಾವು ಬೆಂಗಳೂರಿನ ನಾಗರಿಕ ಗೌರವಕ್ಕೋಸ್ಕರ ಬೆಂಗಳೂರು ರಾಜಧಾನಿ ಒಳ್ಳೆ ಕೇಂದ್ರ ಸರ್ಕಾರಕ್ಕೆ ಕಾಸ್ ಕೊಡ್ತಾ ಇದೆ ಬೆಂಗಳೂರಿಗೆ ಜನ ಒಂದು ಲಕ್ಷಕ್ಕೂ ಹೆಚ್ಚು ಉದ್ಯೋಗಸ್ಥರು ಹೊಸದಾಗಿ ಪ್ರತಿ ವರ್ಷ ಕೂಡ ಒಂದು ಒಂದೂವರೆ ಲಕ್ಷ ಜನ ಪೀಪಲ್ ಬರ್ತಾ ಇದ್ದಾರೆ ಸೊ ಅನುಕೂಲ ಆಗಲಿ ಅಂತೇಳಿ ಎಲೆಕ್ಟ್ರಾನಿಕ್ ಸಿಟಿಗೆ ಮಾಡಿ ಅವತ್ತೇನು ಫ್ಲೈಓವರ್ ಅವತ್ತೇನು ಫ್ಲೈಓವರ್ ಇತ್ತು ಆ ಫ್ಲೈಓವರು ಕೂಡ ಅವತ್ತು ಮನಮೋಹನ್ ಸಿಂಗ್ ಕಾಲದಲ್ಲಿ ಮಾಡಿದ ಇವತ್ತು ಕೂಡ ಇನ್ಫೋಸಿಸ್ ಇರ್ಬೋದು ಬಯೋಕಾನ್ ಇರ್ಬೋದು ಡೆಲ್ಟಾ ಇರ್ಬೋದು ಕೆಲವರೆಲ್ಲ ಕೂಡ ಆ ರೈದಕ್ಕೆ ಸ್ಟೇಷನ್ಗಳಿಗೆಲ್ಲ ಅವರೆಲ್ಲ ಪಾಪ ಹಣಕಾಸು ಅವ್ರಿಗೆ ನಾನು ಅಭಿನಂದಿಸ್ತೇನೆ ಇವತ್ತೇನು ಈ ಒಂದಿದೆ ಕೆಲವರು ಬಿಜೆಪಿಯವ್ರ ಪಾಪ ಏನೋ ಅವ್ರದ್ದೇ ಮಾಡಿದ್ರು ಅವ್ರು ಯಾರು ಏನು ಸಾಧ್ಯ ಇಲ್ಲ ಯಾವ ಎಂ ಪಿ ಕೂಡ ಹತ್ತು ರೂಪಾಯಿ ದುಡ್ಡನ್ನ ಕರ್ನಾಟಕ ರಾಜ್ಯಕ್ಕೆ ಬೆಂಗಳೂರು ನಗರಕ್ಕೆ It is ashamed of all the MPs of Karnataka. No one has got, no one has pleaded, no one has met the minister, anyone. Except in some time, the Indonesian minister. When I met the Indonesian minister, someone had written a message No one has even got one rupee even from the NREGA. That money also has not come like that central has fully neglected karnataka but to respect the honorable prime minister we requested him to inaugurate they have not given sufficient funds to us we have made a beautiful model of double decker today i am appealing to the prime minister at least 1 lakh crore like a national capital he has to they have to support us for bangalore because bangalore is giving the highest tax collection in the country ಇಟ್ ಇಸ್ ದ ಸೆಕೆಂಡ್ ಟ್ಯಾಕ್ಸ್ ಕಲೆಕ್ಷನ್ ಇನ್ ಸೆಂಟ್ರಿ ಸೊ ಇಡೀ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ಹಣವನ್ನು ತೆರಿಗೆಯನ್ನು ಇವತ್ತು ನಮ್ಮ ರಾಜ್ಯದಿಂದ ನಾವು ಕೊಡ್ತಾ ಇದ್ದೀವಿ ಇದನ್ನು ಗಮನದಲ್ಲಿಟ್ಕೊಳ್ಬೇಕು ನಾನು ಅಲ್ಲಿ ರೆಪ್ರೆಸೆಂಟೇಷನ್ ಕೂಡ ಅವರಿಗೆ ಕೊಡ್ತಾ ಇದ್ದೀನಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನೀವು ಬೆಂಗಳೂರಿನ ಬೇರೆ ಥರ ನೀವು ನೋಡಿಕೊಬೇ ರಾಷ್ಟ್ರೀಯ ಕ್ಯಾಪಿಟಲ್ ಥರ ಯಾವ ರೀತಿ ಗಮನಿಸ್ತೀರಿ ದೊಡ್ಡ ದೊಡ್ಡ ಸಿಟಿಗೆ ಈಗ ಅಹಮದಾಬಾದಲ್ಲಿ ಟ್ವೆಂಟಿ ಪರ್ಸೆಂಟ್ ಕೊಟ್ಟಿದ್ದಾರೆ ಶೇ ನಮ್ಮಲ್ಲಿ ಬರೀ ಟೆನ್ ಪರ್ಸೆಂಟ್ ಕೊಟ್ಟಿದ್ದಾರೆ ಇವೆಲ್ಲ ದಾಖಲೆ ಇದೆ ಸೊ ನಾನು ರಾಜಕಾರಣ ಮಾಡಕ್ ನನಗೆ ಇಷ್ಟ ಇಲ್ಲ ಅವಶ್ಯಕತೆ ಇಲ್ಲ ರಾಜಕಾರಣ ಮಾಡೋದು ಬಟ್ ಅವ್ರಿಗೆ ಗಮನಕ್ಕೆ ತರ್ತಾ ಇದ್ದೀನಿ ಎಂ ಪಿಗಳು ಈ ರಾಜಕಾರಣ ಬಿಟ್ಬಿಟ್ಟು ಜನರ ಸೇವೆಗೆ ದುಡ್ಡನ್ನ ತರುವಂತದ್ದು ನೀವು ಮಾಡಿ ಬರೀ ಟ್ವೀಟ್ ಮಾಡಿಬಿಟ್ಟು ಎರಡು ಫೋಟೋ ಹಾಕ್ಸ್ಕೊಂಡು ಪ್ರೆಸ್ ಅಲ್ಲಿ ಮೆಸೇಜ್ ನ್ಯೂಸ್ ಹಾಕ್ಸ್ಕೊಬಿಟ್ರೆ ನಿಮ್ದು ಸೇವೆ ಅಲ್ಲ ನಿಮ್ಮ ಕಾನ್ಶಿಯಸ್ ಪರ್ಮಿಟ್ ಮಾಡಬೇಕು ಆ ರೀತಿ ದಯವಿಟ್ಟು ಕೆಲಸ ಮಾಡಬೇಕು ಬಿಜೆಪಿ ಅವರು ಎಲ್ಲ ಎಮ್ ಎಲ್ ಎಗಳು ಬೆಳಗ್ಗೆಯಿಂದ ಬಂದುಬಿಟ್ಟು ಆ ಮೆಟ್ರೋ ಎರಡನೇ ಅಂತ ಮೂರನೇ ಹಂತಕ್ಕೆ ಮೋದಿಯವ್ರ ಕೊಡುಗೆನೇ ಕೊಡುಗೆನೆ ಜಾಸ್ತಿ ಅನುಭವ ಯಾರ್ದೂ ಇಲ್ಲ ಪ್ರಾರಂಭ ಮಾಡಿದ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಯಾವತ್ತು ಅವರು ಅರ್ಥ ಆಯ್ತಾ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಸ್ಟ್ರಾಟಿಕ್ಸಿ ಅವರು ಬಿಡುಗಡೆ ಮಾಡ್ಲಿ ನಾನು ಬಿಡುಗಡೆ ಮಾಡ್ತೀನಿ